ಹಾಯ್ ಟಗರು ಪ್ರೇಮಿ ಎಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಮುದೋಳ ಮಾರ್ಕೆಟ್ ದೋಸ್ತರ. ಆ ದೋಸ್ತರು ನೋಡ್ತಿರ್ಬೋದು ನೀವು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋಸ್ತ್ರ. ಆರು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ದೋಸ್ತರ, ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಉತ್ತರ ಕರ್ನಾಟಕ ಫೇಮಸ್ ಆದಂತ ಬಿಗ್ ಮಾರ್ಕೆಟ್ ನೋಡೋಸ್ತ್ರ. ಉತ್ತರ ಕರ್ನಾಟಕ ಬಿಗ್ ಮಾರ್ಕೆಟ್ ಅಂತ ಹೇಳಿದ್ರು ಪರವಾಗಿಲ್ಲ. ಆ ದೋಸ್ತರು ನೋಡ್ತಿರ್ಬೋದು ನೀವು, ಆ ಮರಿಗಳೆಲ್ಲ ಬಂದಿದೆ ನೋಡೋಸ್ತ್ರ. ಆ ಸ್ವಲ್ಪ ಹಬ್ಬ ಮುಗಿದ್ಮೇಲೆ ಸ್ವಲ್ಪ ಮರಿಗಳು ಕಮ್ಮಿ ಬಂದಿದಾವ. ಆ ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋಸ್ತ್ರ. ಆ ದೋಸ್ತ, ಇಲ್ಲಿ ನಾನಾ ತರ ಮರಿಗಳು ಬರ್ತದ ದೋಸ್ತರ. ಜಾಸ್ತಿ ಬರೋದು ಆ ಜವಳ ಮರಿ ಮತ್ತ ಆಟದ ಮರಿಗಳೆಲ್ಲ ಬರ್ತದ ದೋಸ್ತರ. ಆ ಅಂದ್ರ ಕಣ ಆದಂತ ಮರಿಗಳೆಲ್ಲ ಜಾಸ್ತಿ ಬರ್ತದ ದೋಸ್ತರ. ಆ ದೋಸ್ತರ, ಇವತ್ತಿನ ವಿಡಿಯೋದಾಗ ನೋಡೋಣಂತ ಯಾವ ತರ ಮರಿ ಬಂದ, ಯಾವ ತರ ರೇಟ್ ನಡೆದ ಎಲ್ಲ ನಿಮ್ಗ ಆ ಪೂರ್ತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ದೋಸ್ತರ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಳು ಬರ್ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ, ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತೈತಿ. ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋಣಂತ. ಬರ್ರಿ ದೋಸ್ತರ, ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತರ. ಹಾ ಇಲ್ಲೆಲ್ಲ ನೋಡ್ತಿರ್ಬೋದು, ಆ ಮೇಕೆಗಳು ಬರ್ತಾವ ನೋಡೋಸ್ತರ. ನಾನಾ ತರ ಮೇಕೆಗಳು ಬರ್ತಾವ ನೋಡ್ತಿರ್ಬೋದು. ಎಲ್ಲಾ ಜಾತಿಯ ಮೇಕೆಗಳು ಇಲ್ಲಿ ಆ, ಜಾಸ್ತಿ ಸಿಗ್ತಾವ ನೋಡ್ರಿ. ಅಲ್ಲಿ ನೋಡ್ತಿರ್ಬೋದು, ಇದು ನೋಡ್ರಿ, ಇಲ್ಲಿ ವ್ಯಾಪಾರ ನಡೆದ ನೋಡ್ರಿ. ಮಿಕ್ಸ್ ಅದಾವು. ಅಂದ್ರ ಬೋಳ ಕರೆದ್ರಾಗ, ಅಂದ್ರ ಕರೆದ್ರಾಗ ಬೋಳ್ ಆ, ಮರಿಗಳು ಅದ ನೋಡ್ರಿ.
ಮರಿ ಒಂಬತ್ತು ಸಾವಿರ ಹಂಗ ಏನ ಬಾಯ ಐತಿಲ್ಲ, ಯಾಟ್ ಕೊಡ ಮರಿ? ಹೆಂಗ್ ಕೊಡ್ತಿ ಬಾಯ ಅಂತ ಹೇಳ ಪಟ್ನೆ. ಹೆಂಗ್ ಕೊಡವ? ಹೆಂಗ್ ಕೊಡ್ತೀವ ಮರಿ? ಹೆಂಗ್ ಕೊಡವ? ಹೆಂಗಾರ ಕೊಡವ ಲಾಸ್ಟ್?
ಇವರು ಹಿರಿಯರು ಹದಿನೈದು ಸಾವಿರ ಹೇಳ್ತಾರ, ಅವ್ರು ಒಂಬತ್ತು ಸಾವಿರ ಹಂಗ ಕೇಳಿದ್ರಿ ನೋಡ್ರಿ ಮರಿಗಳು. ಇದು ವ್ಯಾಪಾರ ಆಗಂಗ್ ಕಾಣಲ್ಲ, ಬರ್ರಿ ದೂರ ಐತಲ್ಲ ಎಳಗ. ನೋಡ್ತಿರೋದು ಎಲ್ಲ ಫುಲ್ ಇವು ಅದಾವ ನೋಡ್ರಿ, ಎಲ್ಲಾ ಮೇಕೆಗಳು. ಬರ್ರಿ ದೋಸ್ತರ, ಅಲ್ಲಿ ಕರೆ ಮರಿ ಅದ. ಬರ್ರಿ ದೋಸ್ತರ, ರೈತರ ಕೈಯನ್ನ ಅನ್ಸುತ್ತ ಕೇಳೋಣ ಬರ್ರಿ ದೋಸ್ತರ. ಎಲ್ಲಾ ದೊಡ್ಡ ಕಿವಿ ಅದ ನೋಡ್ರಿ, ಸಣ್ಣ ಕಿವಿ ಕಮ್ಮಿ ಅದಾವು. ಮಲಕ್ರ ಏನ್ ಹೇಳ್ತೀರಿ ವ್ಯಾಪಾರ? ಹದಿನಾಲ್ಕರಂಗ ನೋಡ್ರಿ, ಹದಿನಾಲ್ಕು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ. ಹ್ಞೂನ್ರಿ,
ಮರಿ ನೋಡ್ಕೋ.
ನೋಡ್ರಿ ಮರಿಗಳೆಲ್ಲ ಚೆನ್ನಾಗದ ಅಂತಾರ ನೋಡ್ರಿ. ಹದಿನಾಲ್ಕು ಸಾವಿರ ಹೇಳಾಕತ್ರಿಲ್ಲ. ಆ ನಡತೇನ್ರಿ ಮಲಕ್ರ? ಯಾರ ಕೇಳ್ಯಾರ ವ್ಯಾಪಾರ?
ಕೇಳತ್ತಾರ.
ಎಷ್ಟು ತನ ನಡದ್ರಿ?
ಹತ್ತೂರಿ ಮಾಡಿ ಕೇಳತ್ತಾರ.
ಹತ್ತುವರೆ ಮಠ ನೋಡ್ರಿ ಸರ್, ಹತ್ತುವರೆ ಮಠ ಆ, ವ್ಯಾಪಾರ ನಡ್ದಾವ ಅಂತ ನೋಡ್ರಿ ಇವು. ಆ, ಮತ್ತ ನಿಮ್ ರೇಟ್ ಏನಾದ್ರು ಕೊಡ್ತೀರಿ? ಈ ಮರಿ ಚೆನ್ನಾಗೈತಿ ನೋಡ್ರಿ ಸರ್, ಬೆಳಕಲ್ ಹನ್ನೆರಡು ಸಾವಿರ ನೋಡ್ರಿ ಸರ್. ಒಂದೊಂದ್ ಮರಿ ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಯಾವ ಮಾಲಕ್ರು?
ಸಪ್ರೇಟ್.
ಕಪ್ರಟ್ಟಿ. ಕಪ್ರಟ್ಟಿ ಮರಿ ಅಂತ ನೋಡ್ರಿ ಸರ್. ನೀವು ಹೆಸರು ಕೇಳಿರ್ಬೋದು ಕಾಮನ್ ಆಗಿ. ಆ ಕಪ್ರಟ್ಟಿ ಮರಿ ಅಂತ ನೋಡ್ರಿ. ಇಲ್ಲಿದ್ದು ಸುಮ್ಮನೆ ವ್ಯಾಪಾರ ತಿಳಿಸ್ಕೊಟ್ಟು ನೋಡ್ರಿ ರೈತರ ಕೈಯನ್ನು.
ಇಲ್ಲೊಂದ್ ಐತಿ ನೋಡೋ ಸರ್ ಮರಿ, ನೋಡ್ತಿರ್ ಬಂದು. ಅಣ್ಣ ಎಷ್ಟಲ್ಲ? ನಾಲ್ಕಲ್ಲಿ ನಾಲ್ಕಲ್ಲಿಗೆಲ್ಲ ಹಾಕಿದ್ದೇನ ನೋಡೋ ಸರ್, ನಾಲ್ಕಲ್ಲಿಗೆಲ್ಲ ಹಾಕೈತೆ ಅಂತ ನೋಡ್ರಿ ಮರಿ. ನೋಡೋ ಸರ್, ಗಡ್ಡೆ ಚಲೋ ಐತಿ ನೋಡೋ ಸರ್. ಆ ಏನ್ ಹೇಳ್ತೀರಿ ವ್ಯಾಪಾರ? ಮೂವತ್ತ ಐದು, ಮೂವತ್ ಸಾವಿರ ನೋಡೋ ಸರ್, ಮೂವತ್ತು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರಿ ಮರಿಗೆ. ಆಟದಲ್ಲ ನೇನು?
ಅದಲ್ಲೇ ಗಾಡಿ ತಪ್ಪಿ ಮರಿ ಆಗೈತಿ, ಅದಲ್ಲ ಎಲ್ಲ.
ಹೌದೇನು? ಒಳ್ಳೆ ಆಟ ಹೌದೇನೇನು? ನೋಡೋ ಸರ್, ಹಾಲಲ್ಲೇ ಗಾಡತ್ತೆ ಅಂತ, ಬೇಗ ಹಲ್ಲಕೈತೆ ಅಂತ, ಹಂಗಾಗಿ ಕಮ್ಮಿ ರೇಟ್ ಹೇಳತ್ತ ನೋಡ್ರಿ ಪ್ರೈಸ್. ಆ ಮತ್ತ ನಡತೇನೆ ವ್ಯಾಪಾರ?
ಹೇಳ್ತಾರಪ್ಪ ಇಪ್ಪತ್ನಾಲ್ಕ ಇಪ್ಪತ್ತೈದು
ಮತ್ತ ಏನ್ ಪ್ರೈಸ್ ಅದು ಕೊಡ್ತೀರಿ ಫೈನಲ್?
ಇಪ್ಪತ್ತೆಂಟ ಆದ್ರೆ.
ಇಪ್ಪತ್ತೆಂಟು ಸಾವಿರ ನೋಡ್ರಿ ಸರ್, ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ನಾಲ್ಕಲ್ಲಿ ಮರಿ.
ದೊಡ್ಡ ಬಂದ ಇಲ್ಲಿ ಮರಿ.
ಇಲ್ಲೊಂದ್ ಐತಿ ನೋಡ್ರಿ ಸರ್ ಮರಿ ನೋಡ ಹತ್ರ.
ಓಪನ್
ಅಣ್ಣ ಎಷ್ಟಲ್ಲ ಐತೆ?
ಅಲ್ಲಿ ಹಾಕ್ಬಿಡತ್ ಬಾ ಮಾರ.
ಓಪನ್ ಓಪನ್ ಆಗೈತೆ ಅಂತ ನೋಡೋ ಸರ್, ಓಪನ್ ಮರಿ, ಗಡ್ಡೆ ಚಲೋ ಐತಿ ನೋಡೋ ಸರ್ ಮರಿ. ಏನ್ ಹೇಳ್ತೀರಿ ವ್ಯಾಪಾರ? ಅರವತ್ ಐದ್ ಸಾವಿರ ನೋಡ ಸರ್, ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಆ ನಡತೇನೆ ವ್ಯಾಪಾರ? ಇನ್ನ ಕೇಳಿಲ್ಲ. ಆ, ಏನ್ ಪ್ರೈಸ್ ಅದ್ರ ಕೊಡ್ತೀರಿ ಫೈನಲ್? ಐವತ್ತ ಐವತ್ತರ ತನಕ ಬಂದ್ರೆ ಕೊಡ್ತೀರಿ ನೋಡೋ ಸರ್, ಐವತ್ ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಇದು. ಆ ಕಣದ್ ಮರಿ ನಾನು ಕಣಗಿನ ಎಸ್ ನೋಡಿ ಇಲ್ಲಿ ಆಗಿಲ್ಲ. ನಿನ್ನೆ ಯಾಕೆ ನೋಡ್ರಿ ಎರಡ್ ರೌಂಡ್ ಆಡೈತಿ ಆಡೈತಿನ ನೋಡೋ ಸರ್, ಎರಡ್ ರೌಂಡ್ ಆಡೈತಿ ಅಂತ ನೋಡ್ರಿ ನಿನ್ನೆ ಹಾಕ್ಯಾರಂತ, ಎಲ್ಲಿ ಕಣಾಗಿಲ್ಲ ಅಂತ. ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ ಮರಿ. ಯಾವ ರೀತಿ ಯಾವ್ದು? ಬನ್ನೂರು. ಬನ್ನೂರ್ದ ಅಂತ ನೋಡ್ರಿ ಮರಿ, ಓಪನ್ ಮರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್, ತಿಂಗಳ ಮರಿ. ಅಣ್ಣ ಎಷ್ಟ್ ತಿಂಗಳ ಐತಿ ಇದು?
ಒಂದ್ ಒಂಬತ್ತು ಹತ್ತು ತಿಂಗಳು ಬೇಕು ನಾವು.
ಒಂಬತ್ತು ಹತ್ತು ತಿಂಗಳದ್ದು, ಒಂಬತ್ತು ಹತ್ತು ತಿಂಗಳದ ಅಂತಾರ ನೋಡ್ರಿ ಮರಿ. ಏನ್ ಹೇಳ್ತೀರ ರೇಟ್? ಇಪ್ಪತ್ತೆಂಟು. ಹಾ ನಡದೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಒಂದ್ ಇಪ್ಪತ್ತು ಇಪ್ಪತ್ತಾರು ಮಟ್ಟ ಕೇಳ.
ಇಪ್ಪತ್ತೆರಡರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇಪ್ಪತ್ತಾರು ಕೊಡು.
ಇಪ್ಪತ್ತಾರು ಸಾವಿರ ನೋಡ್ರಿ ಸರ್, ಇಪ್ಪತ್ತಾರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆಟದೇನೇನ್ ಮರಿ? ಕಣಗಿನ ಎಲ್ಲಿ ಹಾಕಿಲ್ಲ, ಹೊರಗಡದ್ದ ನೋಡ್ರಿ ಸರ್, ಹೊರಗಡದ್ದಂತ ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ.
ಕಣ ಎಲ್ಲೂ ಹಾಕಿಲ್ಲ.
ಯಾವ ದಿನ ಮರಿ?
ಬೆಳಗಿಲ್ಲ.
ಬೆಳಗಲಿ, ಬೆಳಗಲಿ ಅಂತ ನೋಡ್ರಿ ದೋಸ್ತರು. ನೋಡ್ರಿ ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಆ ಮರಿ ನೋಡೋ ಸರ್, ಹೈಟ್ ಅಂತ ಚೆನ್ನಾಗಿದೆ ನೋಡೋ ಸರ್. ಬಿಳಿಕಾಲ್ ಐತಿ, ಮೂರ್ ಕಾಲ್ ಬಿಳಿಕಾಲ್ ಐತಿ, ಬಲ್ಲ ಗಡ್ಡ್ಯಾಗು ಚಲೋ ಐತಿ ಮರಿ. ಅಣ್ಣ ಎಷ್ಟೆಲ್ಲ ಇದೆ?
ಎರಡಲ್ಲ ಐತಣ್ಣ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತೆ?
ಒಂದ್ ತಿಂಗಳ ಐತಣ್ಣ.
ಒಂದ್ ತಿಂಗಳ ನೋಡ್ರಿ ಸರ್, ಎರಡಲ್ಲಿ ಬಂದ್ ಒಂದ್ ತಿಂಗಳ ಐತೆ ಅಂತ ನೋಡ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೈದು ಐತಣ್ಣ.
ನಲವತ್ತೈದು ಸಾವಿರ ನೋಡ್ರಿ ಸರ್, ನಲವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆ ನಡತ್ತೇನೇನ ವ್ಯಾಪಾರ ನಡತಿ?
ನಾನು ನಡ್ದೈತಣ್ಣ.
ಎಷ್ಟು ತನಕ ಕೇಳ್ತಾರ?
ಮೂವತ್ತರ ತನಕ ಕೇಳತ್ತಾರಣ್ಣ.
ಮೂವತ್ತರ ತನಕ ಕೇಳತ್ತಾರ. ಮತ್ ನಿಮ್ ಟಾರ್ಗೆಟ್ ಏನ್ ಫೈನಲ್ ಆದ್ರೆ ಕೊಡ್ತೀರಿ?
ನಮ್ದು ಮೂವತ್ತೈದು ಅಣ್ಣ ಟಾರ್ಗೆಟ್.
ಮೂವತ್ತೈದು ಸಾವಿರ ನೋಡ್ರಿ ಸರ್, ಮೂವತ್ತೈದು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆಲ್ಮೋಸ್ಟ್ ಫ್ಯೂಚರ್ ಐತಿ, ಬಲ್ ಐತಿ. ಆ ನೋಡ್ತೀವಿ ಗಡೆ ಗಡೆ ಎಲ್ಲ ಚಲೋ ಹೈಟ್ ಎಲ್ಲ ಅಂತ ಚೆನ್ನಾಗೈತೆ ಸರ್. ಆ ತೋಳ ಕಡ್ಡಿ ಎಲ್ಲ ನೋಡ ಸರ್. ಯಾವ ಇದೆ?
ಗೋಕಾಕಣ.
ಗೋಕಾಕ್, ಗೋಕಾಕದಂತ ನೋಡ್ರಿ ಮರಿ. ನಿಮ್ಮ ಹೆಸರು?
ಕರಿಯಪ್ಪಣ.
ದರ್ಯಪ್ಪ, ದರ್ಯಪ್ಪ ಅಂತ ನೋಡ್ರಿ. ಹಂಗ ಯಾರು ಅನ್ನ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ದ ಸರ್ ಈ ಕಡೆ ಎಲ್ಲ ನೋಡಮ್ ಬರ್ದ ಸರ್. ಕೆಂಗೂರಿ ಅದ ನೋಡೋ ಸರ್.
ಇವೆಲ್ಲ ಸ್ವಲ್ಪ ಎಳಕದವು. ಮಾಲಕರು ತಗೊಂಡ್ರಿ ಎಷ್ಟ್ ಹೆಂಗದ್ರಿ ಇವು? ಹೆಂಗದ್ರಿ ರೇಟ್?
ಐದೂವರೆ.
ಐದೂವರೆ ಸಾವಿರ ಒಂದೊಂದ್ ಮರಿಗೆ. ಅವ್ರೇನ್ ಹೇಳಿದ್ರು? ಅವ್ರೇನ್ ಹೇಳಿದ್ರು ರೇಟ್?
ಅವ್ರು ಏಳು.
ಏಳು ಸಾವಿರ ಹೇಳಿದ್ರನ್ರಿ?
ಆರೂವರೆ ಏಳು.
ಹ್ಮ್ ಆರೂವರೆ ಏಳು ಸಾವಿರ ಹೇಳಿದ್ರಂತ ಐದೂವರೆ ಮಾಡಿ ತಗೊಂಡಾರಂತ ನೋಡ್ರಿ. ನಾಲ್ಕನ್ರಿ ಇವ ನಾಲ್ಕ ಮರಿ?
ನಾವು ಕೇಳೋದ್ ಐದು ಕೇಳಿದೀವಿ.
ಹಾನ.
ಐದೂವರೆ ಬಗ್ಗೆ.
ಐದು ಐದು ಕೇಳಿದ್ರೆ ಐದೂವರೆ ಬಗೆಹರಿದು ನೋಡ ಸರ್. ಐದು ಕೇಳಿದ್ರಂತ ಐದೂವರೆ ಬಗೆಹರಿದ ಅಂತ ನೋಡ್ರಿ. ಇಲ್ಲೆಲ್ಲ ಅದ ನೋಡ ಸರ್ ಕೆಂಗುರಿ. ಇವು ತ್ರೀ ಟು ಫೋರ್ ಮಂತ್ಸ್ ಇರುವಂತ ಮರಿಗಳ್ರಿ. ಆಲ್ಮೋಸ್ಟ್ ಸೈಜ್ ಬರುವಂತ ಮರಿಗಳು. ಮಾಲಕ್ರ ನಿಮ್ಮ ಅನ್ರಿ? ಬರ್ರಿ ಅಲ್ಲಿ ಮಾಲಕ್ ಅದ್ರ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ಅಣ್ಣ ಈ ಕಡೆ ಬನ್ನಿ. ಎಷ್ಟದ ಮರಿಗಳು ಮಾಲಕ್ರ? ಎಷ್ಟದ ಮರಿಗಳು?
ಇವು ನಲ್ವತ್ತು ಮರಿ ಐತವ್ರ.
ನಲ್ವತ್ತು ಮರಿ. ನಲ್ವತ್ತು ಮರಿಗಳು ಅಂತ ನೋಡಿ. ಏನ್ ಹೇಳ್ತೀರಿ ವ್ಯಾಪಾರ?
ಇವ್ರು ಒಂಬತ್ತುವರೆ ಹಂಗೆ ಆತಪ್ಪ.
ಒಂಬತ್ತುವರೆ ಹಂಗ ನಡತನ್ರಿ ವ್ಯಾಪಾರ? ವ್ಯಾಪಾರ ನಡತಿ?
ಏನ್ ನಡವತ್ತಿರಲ್ಲ.
ಎಷ್ಟು ತನಕ ಕೇಳ್ತೀರಿ?
ಎಂಟೂವರೆ, ಎಂಟು ಸಾವಿರ, ಎಂಟು ಸಾವಿರ
ಒಟ್ಟು ಎಂಟು ಸಾವಿರ ಮ್ಯಾನ್ ನಡತಿ ನೋಡೋ ಸರ್. ಎಂಟು ಸಾವಿರ ಮ್ಯಾನ್ ನಡತ್ತಂತಾರ ನೋಡ್ರಿ. ಫೈನಲ್ ಏನ್ ಏನ್ ಪ್ರೈಸ್ ಆದ್ರೂ ಕೊಡ್ತೀರಿ?
ಎಂಟು ಸಾವಿರದ ಆರ್ನೂರ ಫೈನಲ್.
ಎಂಟು ಸಾವಿರದ ಆರ್ನೂರು ನೋಡೋ ಸರ್. ಎಂಟು ಸಾವಿರದ ಆರ್ನೂರು ಫೈನಲ್ ಬಂದ್ರೆ ಕೊಡ್ತಾರಂತ ನೋಡ್ರಿ. ಆ ಮರಿಗಳು ನೋಡೋ ಸರ್, ಆಲ್ಮೋಸ್ಟ್ ಎಲ್ಲ ಫ್ಯೂಚರ್ ಇರುವಂತ ಮರಿಗಳು. ಯಾವ್ದ್ರಿ ಮಾಲಕ್ರ?
ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕ್ ಬೆಟಗೇರಿ. ಗೋಕಾಕ್ ತಾಲೂಕ್ ಬೆಟಗೇರಿ ಅಂತ ನೋಡ್ರಿ. ಎಲ್ಲ ಕೆಂಗುರಿ ಮರಿಗಳು. ವಾಪಸ್ ಸ್ವಲ್ಪ ಬ್ಲ್ಯಾಕ್ ಅದ ನೋಡ್ರಿ. ಇಲ್ಲಿ ಒಂದ್ ಎರಡು ಬ್ಲ್ಯಾಕ್ ಮರಿಗಳು. ಎಂಟು ಸಾವಿರದ ಆರ್ನೂರು ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ ಮಾಲಕ್.
ಕೇಳ, ಹೋಗಿ ಕೇಳ. ಹಂಗ ಈಗ ಇವತ್ತು ಏನೈತಿ ಹಂಗ?
ಇಲ್ಲಿ ಒಂದ್ ಎರಡು ಅದ ನೋಡ್ರಿ ಕೆಂಗುರಿ. ಇದು ಮರಿ ಚೆನ್ನಾಗೈತ್ ನೋಡಿ. ಏನ್ ಐತ್ರಿ ಮಾಲಕ್ರಿ ಇದು ಒಂದ?
ಹನ್ನೆರಡು.
ಹನ್ನೆರಡು ಸಾವಿರ.
ಹಾ,
ಹನ್ನೆರಡು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ. ಕೇಳ್ರೇನ್ರಿ ಯಾರು?
ಕೇಳ್ತಾರ.
ಎಷ್ಟು ತನಕ ಕೇಳ್ತಾರ?
ಇದು ನಾವು ಒಂಬತ್ತುವರೆ ಹತ್ತು ಕೇಳ್ತಾರ.
ಮತ್ತೆ ಏನಾದ್ರು ಕೊಡ್ತೀರಿ ಫೈನಲ್?
ಹತ್ತುವರೆ ಆದ್ರೆ ಕೊಡ್ತಾರ.
ಹತ್ತುವರಿ ನೋಡಸ್ರ ಫೈನಲ್ ಹತ್ತುವರಿ ಆದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿ. ತೋಳ ಕಡ್ಡಿಲ್ಲ ಮರಿ ಚೆನ್ನಾಗೈತ್ ನೋಡಸ್ರ. ಕೆಂಗುರಿನೂ ಜಾಸ್ತಿ ಬರುತ್ತೆ ನೋಡ್ರಿ ಇಲ್ಲಿ ಮಾರ್ಕೆಟಿಗೆ. ಇಲ್ಲೆಲ್ಲ ಅದ ನೋಡಸ್ರ ಒಳ್ಳೆ ಸೈಜ್ ಅಂತ ಮರಿಗಳು. ಇಲ್ಲೊಂದ್ ಎರಡು ಎಳಗದ ನೋಡ್ರಿ. ಕೇಳಾಕತ್ತಿದ್ದಂಗ ಅದಾರ. ಮಲಕ್ರಿ ಏನ್ ಹೇಳ್ತೀರಿ ವ್ಯಾಪಾರ? ಹದ್ಮೂರುವರಿ ಕೇಳತ್ತಾರನ? ಎಷ್ಟೋ ತನಕ ಕೇಳಿದ್ರಿ? ಹತ್ತು ಸಾವಿರ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಹನ್ನೊಂದುವರಿ ನೋಡ್ರಿ ಫೈನಲ್ ಹನ್ನೊಂದುವರಿ ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆಲ್ಮೋಸ್ಟ್ ಹೋಗ್ ಬಂದ್ಬಿಟ್ಟು ಆಲ್ರೆಡಿ ಆಲ್ಮೋಸ್ಟ್ ಇನ್ನೂ ಫೀಚರ್ ಇರುವಂತ ಮರಿಗಳು ದೋಸ್ತರು ನೋಡ್ರಿ. ಆ ಕಡೆ ಎಲ್ಲ ಫುಲ್ ರಶ್ ಆಗಿ ಮರಿಗಳು ಮತ್ತೆ ಈ ಕಡೆ ತೊಗೊಂಬಂದಾಗ್ಯಾರ ನೋಡ್ರಿ.
ಯಾಕೋ ಸಾವ್ಕಾರ ಎಷ್ಟದ ಮರಿ?
ಹತ್ತೊಂಬತ್ತು ಸರ.
ಹತ್ತೊಂಬತ್ತ? ಹಾ, ಏನ್ ಹೇಳ್ತಿ ವ್ಯಾಪಾರ?
ಕೇಳಪ್ಪ, ಹತ್ತುವರೆ ಹಂಗೆ ನೋಡಿ ಯಾವಾರ.
ಹತ್ತುವರೆ ಹಂಗ. ಎಷ್ಟು ಒಂದ್ ಎರಡು ಮೂರ್ ತಿಂಗಳ ಮಿಕ್ಸ್ ಅದನ?
ಹ್ಞೂ, ಮೂರು ನಾಲ್ಕು ತಿಂಗಳು ಮರಿ ಮಿಸ್.
ಮೂರ್ನಾಲ್ಕು ತಿಂಗಳದ್ದು ಮಿಕ್ಸ್ ಅದ ಅಂತಾರ ನೋಡ್ರಿ. ಹತ್ತುವರೆ ಹಂಗ ಹೇಳತ್ತಾರ. ಹಾ, ನಡ್ದಾವನ್ರಿ ವ್ಯಾಪಾರ?
ಹಾಂ, ನಡೆಯಕತ್ತವನು.
ಎಷ್ಟ್ರ ತನಕ ಕೇಳಿದ್ರಿ?
ಎಂಟೂವರೆ ಮಡಿಕತ್ತಾರ ನಾವು.
ಎಂಟೂವರೆ ಮಟ. ಮತ್ ಫೈನಲ್ ಏನಾದ್ರು ಕೊಡುದು?
ಅದ ಎರಡ್ನೂರ ಕಮ್ಮಿ ಒಂಬತ್ತು ಸಾವಿರ ಅನ್ಕೊಂಡು
ಒಟ್ಟು ಹೆಚ್ಚು ಕಮ್ಮಿ ಎಂಟು ಸಾವಿರದ ಎಂಟ್ನೂರು ಲೆಕ್ಕ ನೋಡ್ರಿ ಸರ್. ಎಂಟು ಸಾವಿರದ ಎಂಟ್ನೂರ ಹಂಗ ಕೊಡ್ತಾರಂತ ನೋಡ್ರಿ ಮರಿ. ಬೋಳ ಅದಾವ ಏನ್ ಬರ್ತಾವ ಕಂಬ?
ಏ ಒಂದ್ ಹಂಗೆ ಕೂಡಿ ಇರ್ತಾವನ.
ಮಿಕ್ಸ್ ಅದಾನು, ಮಿಕ್ಸ್ ಅದಾವ ಅಂತಾರ ನೋಡ್ರಿ.
ಮಿಕ್ಸ್ ಅದಾವ.
ಕೊಟ್ರೇನ ಇವಾಗ?
ಏ ವಯಸ್ಸು ತಗೊಂಡ್ ಮುಂಜಾನೆ ಒಂದು ಇಪ್ಪತ್ತು ಕೊಟ್ಟಿವಿ.
ಕೊಟ್ಟಿಲ್ಲ ಮರಿ. ಕೊಟ್ರೇನ? ಹೆಂಗ್ ಕೊಟ್ರಿ ಅವನ್ನ?
ಅವನ ಎಂಟು ಸಾವಿರದ ಎಂಟುನೂರು.
ಎಂಟು ಸಾವಿರದ ಎಂಟ್ನೂರ ಹಂಗ ನೋಡ ಸರ್. ಎಂಟು ಸಾವಿರದ ಎಂಟ್ನೂರ ಹಂಗ ಇಪ್ಪತ್ತು ಮರಿ ಕೊಟ್ರ ಅಂತ ನೋಡ್ರಿ. ಇಲ್ಲಿ ಅದ ನೋಡ ಸರ್. ಇವು ಮರಿಗಳು ಸ್ವಲ್ಪ ಇದಾಗಿ ನೋಡ್ರಿ, ಕಂಡಕ್ ಹೋಗುವಂತ ಮರಿಗಳು ಆಗ್ಯಾವ ನೋಡ್ರಿ. ಫಾರ್ಮಿಗೆ ಹಾಕೊಂಡು ಏನ್ರಿ ಮಲಕ್ರಿ ಯಾರು ಇವ ನಿಮ್ಮಣ ಇವ್ರು ಅಂತ ನೋಡ್ರಿ.
ಹೆಂಗ?
ಹತ್ತುವರೆ ಹಂಗ ಲಾಟ ಲಾಟ ಹೇಳತ್ತಾರ ನೋಡ್ರಿ. ಒಂದ್ ಕೇಳತ್ತಾರ ನೋಡ್ರಿ ಈ ಮರಿ. ಯಾಕೋ ಸ್ವಲ್ಪ ಮರಿ ಅರಗಟ್ಟೆವು?
ಬರ್ರಿ ರಾತ್ರಿ.
ಅರಗಟ್ಟಿಲ್ಲ ಹೌದಾ? ಮಳೆಯಾಗ ಆಗಿದೆ, ಮಳೆ ಆಗಿದ್ದಕ್ಕೆ ಹಿಂಗತ್ತೆ ಅಂತ ನೋಡ್ರಿ. ತೋರ್ಸ್ಕೊಂಡ ಅಂತ
ವಾಸ ಆಗ್ಬೇಕ, ವಾಸ ಮಾಡ್ಬೇಕು.
ನಡ್ದಾವ ವ್ಯಾಪಾರ. ಎಷ್ಟರ ತನಕ ನಡ್ದ?
ಎಂಟುವರೆ ತನಕ ಕೇಳ್ತಾರ.
ಎಂಟೂವರೆ. ಮತ್ ಫೈನಲ್ ಏನಾದ್ರು ಕೊಡ್ರಿ ನೀವು? ಒಂಬತ್ತು ಫೈನಲ್ ಒಂಬತ್ತು ಸಾವಿರ ಆದ್ರೆ ಕೊಡ್ತೇನೆ ಅಂತ ನೋಡ್ರಿ. ಇಲ್ಲಿ ಮರಿ ಆಯ್ಟ್ರಲ್ಲಿ ಅಂತ ಚೆನ್ನ ಅದಾವ್ರಿ, ಆದ್ರ ಸ್ವಲ್ಪ ತೋರ್ಸ್ ಬಂದಲ್ಲ ಹಂಗಾಗಿ ಹರಗಟ್ರ ಸೇಮ್ ಕಂಡು ನೋಡ್ರಿ. ಇಲ್ಲಿ ವ್ಯಾಪಾರ ನಡೀತಂಗ ಅದ ನೋಡ್ರಿ. ಎಲ್ಲವೂ ಐದರಿಂದ ಆರು ತಿಂಗಳು ಮರಿ ಇರ್ಬೋದ್ರಿ ನಂಗ ಅನ್ಸ್ಬಿಟ್ಟ. ಹತ್ತು ಮರಿ ಕೇಳಾಕತ್ತಾರಂತ. ಅಂದ್ರ ಮರಿಗಳು ಬಾಳ ಇದ್ದಂಗ ಅದಾರಿ. ಹತ್ತು ಮರಿಗಳು ತಕ್ಕೊಂತಾರ ಅನ್ನೋಂಗ್ ಮಾತಾಡತ್ತಾರ. ಇವ್ರ ಬಲಿ ಕಿರಿಕಿರಿ ಬೇಡ ಅಂತ ಇದ್ರಾಗ ಹಾಕ್ಬಿಟ್ರಿ. ಹತ್ತು ರೂಪಾಯಿ ತೆಗೆದು ಕೇಳಂತಾರೆ.
ಒಳಕ್ ಬರೋಣ ಹೋಣ.
ಇವು ಮರಿಗಳು ವ್ಯಾಪಾರ ಆ ಕಡೆ ನಡದತ್ ನೋಡ್ರಿ. ವ್ಯಾಪಾರ ಕ್ಯಾನ್ಸಲ್ ಆದಂಗ ಆತು.
ಇಲ್ಲೆಲ್ಲ ನೋಡ್ರಿ ಕರೆ ಮರಿ ಎಲ್ಲ ಕಮ್ ಕಿತ್ ಮರಿ ಇದಾವ ನೋಡ್ರಿ. ಸ್ವಲ್ಪ ಹೊರಗೆಟ್ಟವು. ಬರ್ರಿ, ಇಲ್ಲೆಲ್ಲ ಅದ ನೋಡಿ ನೋಡ್ತಿರ್ಬೋದು ನೀವು. ಮುಧೋಳ್ ಮಾರ್ಕೆಟಿಗೆ ಫುಲ್ ಮರಿಗಳು ಅದ ನೋಡ್ರಿ, ಫುಲ್ ರಶ್ ಐತಿ ನೋಡ್ತಿರ್ಬೋದು. ಇಲ್ಲೊಂದ್ ಐತಿ ನೋಡ್ರಿ ಸರ್. ಹಾ, ಎಷ್ಟು ಐತಿ?
ನಾಲ್ಕಲ್ಲಿ.
ನಾಲ್ಕಲ್ಲಿ. ನಾಲ್ಕಲ್ಲಿ ಒಂದ್ ಎಷ್ಟು ತಿಂಗಳೈತಿ? ನಾಲ್ಕಲ್ಲಿ ಒಂದ್ ಎಷ್ಟು ತಿಂಗಳಾಯ್ತು?
ಎರಡು ತಿಂಗಳಾಗೈತೆ.
ಎರಡು ತಿಂಗಳಾಯ್ತು ನೇನ? ಏನ್ ಹೇಳ್ತೀರಿ ರೇಟ್? ನಲ್ವತ್ತು ನಲ್ವತ್ತು ಸಾವಿರ. ನಲ್ವತ್ತು ಸಾವಿರ ರೇಟ್ ಹೇಳತ್ತಾರ ನೋಡ್ರಿ ಮಾಲಕ್ರು. ಯಾವ್ರದ್ದೇನ? ಹಾ, ನಾಲ್ಕನೂರು.
ನಾಲ್ಕುನೂರು.
ನಾಲ್ಕನೂರ್ದು ಅಂತ ನೋಡ್ರಿ. ನಡೋದೇನ್ರಿ ವ್ಯಾಪಾರ? ವ್ಯಾಪಾರ ನಡೋದಿ ಇನ್ನು ಕೇಳಿಲ್ಲ. ಎಷ್ಟು ಫೈನಲ್ ಏನಾದ್ರು ಕೊಡ್ತೀರಿ ನಾ? ಮೂವತ್ತೈದು. ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಫೈನಲ್. ನಾಲ್ಕಲ್ ಮರಿ.
ಮಾರುವಂತ.
ಯಾಜ ಯಾಕೆ ನೋಡಕತ್ತೀರ?
ಏ ನಗಾತಾರ್ರಿ.
ಏ ಅಡ್ಡ ನೋಡು, ಮೀಸಿ ನೋಡ್ರಲ್ಲ. ಏನ್ ತಿಂಗಳದೇನು?
ಒಳಬಳ ಮಾಡಬನ್ನಿ.
ತಿಂಗಳದ ಮರಿ ದೋಸ್ತ ನೋಡ್ರಿ, ಇಲ್ಲಿ ವ್ಯಾಪಾರ ನಡೈತಿ ನೋಡ್ರಿ ದೋಸ್ತ್ರಿ. ಮರಿ ತಿಂಗಳ ಮರಿ.
ಸ್ವಲ್ಪ ರಾಗ ಯಾವ ನಿಂತೈತ್ರಿ ಈಗ?
ಎಷ್ಟು ಹೇಳಿದೆ ನಾ?
ಇಪ್ಪತ್ತೊಂದು ಹೇಳಿ.
ಇಪ್ಪತ್ತೊಂದು. ಮಾಲಕ್ರ ಎಷ್ಟು ಕೇಳಿದ್ರ?
ಅವರು ಭಾಳ ಕಮ್ಮಿ ಕೇಳ್ತಾರ.
ಎಷ್ಟು ಹೇಳ ಅದಕ್ಕೇನು? ಹದಿನಾಲ್ಕುವರೆ. ಮತ್ತೇನು ನಿಮ್ ಫೈನಲ್ ಪ್ರೈಸ್ ಏನಾದ್ರು ಕೊಡೋದು?
ಫೈನಲ್ ಹದಿನೆಂಟು ಕೇಳ ಅಂತಾರ ಈಗ ಹತ್ತೊಂಬತ್ತು.
ಹದಿನೆಂಟರ ತನಕ ಕೇಳಾರ ನೇನು? ನೋಡೋ ಸರ್, ಹದಿನೆಂಟರ ತನಕ ವ್ಯಾಪಾರ ನಡದಂತ ನೋಡಿ. ಹತ್ತೊಂಬತ್ತು ಬಂದ್ರೆ ಕೊಡ್ಬೇಕಂತಿದ್ದೀರ ನೇನು? ನೋಡೋ ಸರ್, ಹತ್ತೊಂಬತ್ತು ಬಂದ್ರೆ ಕೊಡ್ತಾರಂತ ನೋಡ್ರಿ. ಆಟ ಗಿಟ ಆಡತ್ತಾನ?
ಈಗ ಹಚ್ಚಿದೇನು ಮರಿಗೆ.
ಇದೇ ಹಾಕ್ತೀರ ಮತ್ತೆ ಹಾಕಿ.
ಆಡ್ತಾರ ನೋಡ್ರಿ, ಆಡತ್ತಂತ ನೋಡ್ರಿ ಮರಿ ನೋಡ್ರಿ ಸರ್. ಲೆಂತ್ ಐತಿ, ಗಡ್ಡ ಚಲೋ ಐತಿ, ಸ್ವಲ್ಪ ಜಿಡ್ ಐತಿ. ಇಲ್ಲೊಂದ್ ಐತಿ ನೋಡ್ರಿ ಸರ್, ಕೇಳಂಬರ್ರಿ. ಗುಂಡ್ಯಾಗಂಬೈತಿ. ಎಷ್ಟೆಲ್ಲ ಐತಿ ಮಲಕ್ರ?
ಎರಡಲ್ಲ.
ಎರಡಲ್ಲ. ಎರಡಲ್ ಮರಿ ಐತಿ ನೋಡ್ರಿ ಸರ್. ಏನ್ ಹೇಳ್ತೀರಿ ಪ್ರೈಸ್?
ತೊಗೊಂದೇನ.
ತಗೊಂಡ್ರಿ? ಹಾ, ಎಷ್ಟು ಕೊಟ್ರನ? ಇಪ್ಪತ್ತೊಂಬತ್ತು ನೋಡ್ರಿ, ಇಪ್ಪತ್ತೊಂಬತ್ತು ಸಾವಿರ ವ್ಯಾಪಾರ ಐತಿ ಅಂತ ನೋಡ್ರಿ. ತೊಗೊಂಡ್ರ ಒಂಟು ಬಳಿಕಾಲ ಐತಿ. ಆ, ಏನ್ ಹೇಳ್ತೀರಿ ಅವ್ರ ರೇಟ್?
ಅವ್ರ ಮೂವತ್ತೈದು ಹೇಳಿದ್ರು.
ಮೂವತ್ತೈದು ಹೇಳ್ತೀರಾ? ಹ್ಮ್ ಗಡ್ಡಿ ಏರ್ ಗಡ್ಡೆ ಐತಿ ನೋಡ್ರಿ ಮಲಕ್ರ, ಗಡ್ಡಿ ಏರ್ ಗಡ್ಡೆ ಐತಿ ನೋಡ್ರಿ. ಆ ಯಾವ್ರನ?
ಚಿನ್ನೂರೇನು?
ಜಿನ್ನೂರು. ಕಣದ್ದನ ಮರಿ? ಕಣದ್ ಮರಿ ಅಂತ ನೋಡ್ರಿ. ಮರಿ ನಿಂದ್ರವಲ್ದು. ಬರ್ರಿ, ಈ ಕಡೆ ತೇರ್ಸಿ ಕೊಡ್ತೀನಿ.
ಇಲ್ಲೈತ್ ನೋಡಿ ದೋಸ್ತರ ಕರಿಗನಿಂದ ಎಳಗ. ಏನ್ ಹೇಳ್ತೀರಣ್ಣ?
ಇದಕ್ಕ ಹದಿನೇಳು ಸಾವಿರ ಹೇಳ್ತೇವೆ ನಾವು.
ಹದಿನೇಳು ಸಾವಿರ. ಕೇಳ್ಯಾರ ಯಾರು ಕೇಳ್ಯಾರ?
ಹಾ, ಇನ್ನೂ ಕೇಳಿಲ್ಲ, ಇನ್ನು ಕೇಳಾಕತ್ತೀವಿ.
ಹ್ಮ್ ಫೈನಲ್ ಏನಾದ್ರು ಕೊಡ್ತೀನಿ?
ಹದಿನೈದು ಬಂದ್ರೆ ಬಿಡ್ದನ.
ಹದಿನೈದು ಸಾವಿರ ನೋಡೋ ಸರ್, ಫೈನಲ್ ಹದಿನೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡಿ ಎಳಗದ ಕರಿಗನ್. ದೋಸ್ತರ ನೋಡ್ರಿ, ಇಲ್ಲೊಂದ್ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಮರಿ ಹೈಟ್ ಇಲ್ಲ ಅಂತ ಚೆನ್ನಾಗಿದೆ ನೋಡೋ ಸರ್, ಗಡ್ಡೆ ಚಲೋ ಐತಿ. ಏನ ಗೆರೆ ಬಿದ್ದೋಳ ಕಣ್ಣು ಮರಿನ? ಎಸ್ ಒಂದ ಅಂದ್ರ ತಿಂಗಳ ಮರ್ಯಾಗ ಆಡಿಸಿರಿನ? ಎಷ್ಟ್ ತಿಂಗಳದಾಗ ಆಡಿಸಿರಿ? ನಾಲ್ಕು ತಿಂಗಳ. ನಾಲ್ಕು ತಿಂಗಳದಾಗ ಆಡಿಸಾರ ಅಂತ ನೋಡ್ರಿ. ಯಾವ್ದನ? ಕಂಕನವಾಡಿ. ಕಂಕನವಾಡಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೈದು ಆತು.
ಇಪ್ಪತ್ತೈದು ನೋಡೋಸ್ರಿ, ಇಪ್ಪತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆ ನಡತೇನೇನ ವ್ಯಾಪಾರ ನಡತಿ? ಎಷ್ಟು ಮಟ್ಟ ಕೇಳತ್ತಾರ?
ಇಪ್ಪತ್ತೆರಡು ಇಪ್ಪತ್ತು
ಇಪ್ಪತ್ತೆರಡರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಪಾಯಿಂಟ್ ಇಪ್ಪತ್ಮೂರು ಇಪ್ಪತ್ತು
ಇಪ್ಪತ್ಮೂರ್ ಸಾವಿರ ನೋಡೋ ಸರ್, ಫೈನಲ್ ಇಪ್ಪತ್ಮೂರ್ ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಕಣದ ಮರಿ ಅಂತ. ಆ ಸುಮ್ ತಿಂಗಳ ಮರಿ ಇತ್ತಲ್ಲ, ಹಂಗಾಗಿ ಆ ನಿಮ್ಗ ತೋರ್ಸಿದ್ ನೋಡ ಸರ್. ಒಂದ ಕಣ ಹಾಕಿರನ? ಒಂದ ಕಣ ಹಾಕಿರ ಅಂತ ನೋಡ್ರಿ ಅನ್ನಾರ. ದೋಸ್ತರು ನೋಡ್ರಿ, ಇಲ್ಲೊಂದ್ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು ಮರಿ. ಆ ಗೆರಿ ಪರಿ ಬಿದ್ದಾವು, ಗಡ್ಡೆ ಚಲೋ ಐತಿ ನೋಡಸ್ತಾರ ಮರಿ. ಹಾ ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತೆ?
ಒಂದು ಇಪ್ಪತ್ತು ದಿವಸ ಆತ.
ಇಪ್ಪತ್ ದಿವಸ ಐತೆ ನೋಡ ಸರ್. ಎರಡಲ್ಲಿ ಬಂದ್ ಜಸ್ಟ್ ಇಪ್ಪತ್ ದಿವಸ ಐತೆ ಅಂತ ನೋಡ್ರಿ. ಜಸ್ಟ್ ಎರಡಲ್ ಮರಿ. ಆ ಕಣದ ಮರಿ ಏನೇನ್ ಕಣಗಿನಾಗ?
ಹಾ, ಕಡಿಮೆ ಮರಿ. ಆಗ್ಯಾವ.
ಹಾ ಎಸಾಗವನ?
ಐದು ಕಣ ಆಗ್ಯಾವ ಹಾಲಲ್ಲಿ.
ಹಾಲಲ್ಯಾಗ, ಎಡಲ್ಲಿ ಹಾಕಿಲ್ಲ ನೋಡಸ್ರ.
ಎರಡಲ್ಲಿ ಇಲ್ಲ.
ಹಾಲಲ್ಲಿ ಈಗ ಜಸ್ಟ್ ಆಗೈತವ, ಹಂಗಾಗಿ ಹಾಕಿದ್ದಂಗಿಲ್ಲ. ಆ ಹಾಲಲ್ಯಾಗ ಐದ್ ಕಣ ಆಗ್ಯಾವ ನೋಡಸ್ರ.
ಆಗಿದೆ.
ಹಾಲಲ್ಯಾಗ ಐದ್ ಕಣ ಅದಂತ ಮರಿ ನೋಡಸ್ರ. ಆ ಯಾವ್ರದ್ದೇನಿದು?
ಮದರ್ ಕಂಡಿ ಮದರ್ ಕಂಡಿ ಮದರ್ ಕಂಡಿ ಜಮಖಂಡಿ.
ಮದರ್ಕಂಡಿ. ಹ್ಮ್ ಜಮಖಂಡಿ. ಜಮಖಂಡಿದಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
ಮೂವತ್ತೈದು ಸಾವಿರ.
ಮೂವತ್ತೈದ್ ಸಾವಿರ. ಮೂವತ್ತೈದ್ ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರ. ನಡತೇನೆ ಏನ್ ವ್ಯಾಪಾರ? ವ್ಯಾಪಾರ ನಡತಿ?
ಹಾಂ, ವ್ಯಾಪಾರ ಮಾಡೋದು.
ಎಷ್ಟು ತನಕ ಹೇಳ್ತಾರ?
ಇಪ್ಪತ್ತೈದು ಇಪ್ಪತ್ತೈದರ ತನಕ ಬಿಡ.
ಇಪ್ಪತ್ತೈದರ ತನ ನಡೆದ ಫ್ಯಾಕ್ಟ್ರಿ ಬಿಡ್ರಿ. ಇಪ್ಪತ್ತೈದು ಸಾವಿರ ತನ ನೋಡಿದ್ರ. ಇಪ್ಪತ್ತೈದು ಸಾವಿರ ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ತ ನಿಮ್ ಟಾರ್ಗೆಟ್ ಏನಾದ್ರು ಕೊಡ್ತೀರಲ್ಲ ಫೈನಲ್?
ನಮ್ಮ ಟಾರ್ಗೆಟ್ ಮೂವತ್ತೈದು.
ಮೂವತ್ತು ಸಾವಿರ ಆದ್ರ ನೋಡಸ್ರ, ಮೂವತ್ತು ಸಾವಿರ ಆದ್ರ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗಿದೆ ನೋಡಸ್ರ, ಹೈಟ್ ಅಂತ ಚೆನ್ನಾಗಿದೆ. ಕಡ್ಡದಾಗ ಹ್ಮ್ ಬಿಳಿಕಾಲ್ ಮರಿ, ಜಾತಿನ ಮರಿ ನೋಡಸ್ರ. ಇಲ್ಲೊಂದ್ ಐತಿ ನೋಡಸ್ರ ನೀಲ. ಏನ ಇದೆಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಹದಿನೈದು ದಿವಸ.
ಹದಿನೈದು ದಿವಸ. ಏನ್ ಹೇಳ್ತೀರಿ ವ್ಯಾಪಾರ?
ಮೂವತ್ತೈದು ಸಾವಿರ.
ಮೂವತ್ತೈದು. ಆ ನಡತ್ರಿ ವ್ಯಾಪಾರ?
ಹಾಂ, ಇಪ್ಪತ್ತಾರು ಇಪ್ಪತ್ತೇಳು.
ಎಷ್ಟು ತನಕ ಕೇಳ್ತೀರಿ? ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೆರಡು.
ಮೂವತ್ತೆರಡು. ಮೂವತ್ತೆರಡು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ನೀಲ್ ಮರಿ ನೋಡ್ತೀರಿ, ಇದು ಮರಿ ಚೆನ್ನಾಗೈತೆ ನೋಡ ಸರ್. ಅದು ಚೆನ್ನಾಗೈತೆ, ಒಳ್ಳೆ ಸ್ಟೈಲಿಶ್ ಇರುವಂತ ಮರಿ ದೋಸ್ತ, ತೋಳಕ್ ಅಡ್ಡಿ ಇಲ್ಲ ದೋಸ್ತರು. ನೋಡ್ರಿ ಇಲ್ಲೊಂದ್ ಐತಿ ನೋಡಸ್ತ್ರ, ನೋಡ್ತಿರ್ಬೋದು ನೀವು. ಆ ಮರಿ ಹೈಟ್ ಇಲ್ಲ ಅಂತ ಚೆನ್ನಾಗಿದೆ ನೋಡಸ್ತ್ರ, ಗಡ್ಡೆ ಚಲೋ ಐತಿ. ಅಣ್ಣ ಎಷ್ಟೆಲ್ಲ ಇದೆ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳೈತೆ? ಎಷ್ಟ್ ತಿಂಗಳೈತೆ?
ದೀಡ್ ತಿಂಗಳ.
ದೀಡ್ ತಿಂಗಳೈತೆನಾ ನೋಡ ಸರ್. ನಾಲ್ಕಲ್ಲಿ ಬಂದ್ ದೀಡ್ ತಿಂಗಳೈತೆ ಅಂತ ನೋಡ್ರಿ. ಯಾವ್ದೇನು ಮರಿ?
ಮಾಲ್ಗಿನ್, ಗೋಕಾಕ್ ತಾಲೂಕು ಮಾಲ್ಗಿನ್.
ಗೋಕಾಕ್ ತಾಲೂಕ್ ಮಾದನಿ.
ಮಾಲ್ಗಿನ್.
ಮಾದನಿದ ಅಂತ ನೋಡ್ರಿ. ಆ ಆಟದ ಮರಿ.
ಹಾ.
ಆ ಕಣಗಿನ ಆಗ್ಯಾವನ?
ಎರಡಲ್ಲ ಐತೆ.
ಎಷ್ಟಾಗ್ಯಾವನ ಕಣ?
ಎರಡಲ್ಲ ಒಂದ್ ಎರಡು
ಎರಡಲ್ಲಾಗ ಒಂದ್ ಎರಡಾಗೆ ನಾನು
ಎರಡು ಅವಕ್ಕ ಮೂರ.
ನೋಡೋದು ಸರ್, ಎರಡಲ್ಲಾಗ ಎರಡು ಕಣ ಅದಂತ ಮರಿ ನೋಡೋದಿದ್ರ. ಏನ್ ಹೇಳ್ತೀರಿ ಅಪರ?
ಮೂವತ್ತೈದು ಆತ.
ಮೂವತ್ತೈದು ಸಾವಿರ ನೋಡಿದ್ರಿ, ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆ ನಡತೀನಿ ವ್ಯಾಪಾರ ಎಷ್ಟು ತನಕ ಹೇಳ್ತಾರ?
ಹಾಂ, ಇಪ್ಪತ್ತೆಂಟು ತಾ.
ಇಪ್ಪತ್ತೆಂಟರ ತನಕ ನಡತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮತ್ತು ಫೈನಲ್ ಮೂವತ್ತೊಂದ ಮೂವತ್ತೊಂದು.
ಮೂವತ್ ಸಾವಿರ ಅಥವಾ ಮೂವತ್ತೊಂದ್ ಬಂದ್ರೆ ಕೊಡ್ತೀರಿ ನೋಡ ಸರ್. ಫೈನಲ್ ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆ ಏನ್ ಗಿಡ ಏನ ಅನ್ನತ್ತಿದ್ದಿ? ವಿಡಿಯೋ ಮಾಡೋಣ ಹತ್ತಿದ್ಯಾ? ಯಾವ್ರ ನಿಮ್ದ? ಗುಳಸಂಗಿ. ಗುಳಸಂಗಿ ಅಂತ ನೋಡ್ರಿ. ಏನ್ ಮಾಡ ಮರಿ ಕೊಡಾಕ್ ಬಂದಿರ, ತೊಳಕ್ ಬಂದಿರ?
ಕೊಟ್ಟ ಕಿಸಿಂದ ಮತ್ತೊಂದು
ಮತ್ ತೊಳತಿದ್ ನೋಡಾತಿರಿ? ಚೆಕಿಂಗ್ ಮಾಡಿದ್ರನ? ಹೆಂಗೈತಿ ಆಟ?
ಆಟ ಚಲೋ ಐತೆ.
ಆಟ ಚಲೋ ಐತೆನ? ನೋಡೋ ಸರ್, ಆಟ ಚಲೋ ಐತೆ ಅಂತ ನೋಡಿ ತಗೊಳಕತ್ತಾರ. ಇನ್ನ ಬಂದಿ ಮತ್ತೆ ಯಾರು ಬಂದಿರಿ? ಹೌದಾ, ನಿಮ್ಮ ನಿಮ್ಮ ಅಣ್ಣಾರನ? ಅವ್ರ ಅಣ್ಣಾರ ಅಂತ ನೋಡ್ರಿ. ಏನ ಮತ್ತ ಏನ್ ಸಮಾಚಾರ? ಇಲ್ಲಿದು ಮಾರ್ಕೆಟ್ ಹೆಂಗೈತಿ?
ಬೇಷ್ ಐತೆ ಅಣ್ಣ.
ಬೇಷ್ ಐತಿ. ರೇಟ್?
ಮಳಿ ಸಂಬಂಧ ಕಡಿಮೆ ಐತೆ ಅಣ್ಣ.
ಹೌದಾ, ರೇಟ್ ಜಾಸ್ತಿ ಐತೆ ಕಮ್ಮಿ ಐತೆ?
ಒಂದು ಐತೆ ಅಣ್ಣ ಬೇಷ್.
ರೇಟ್ ಐತಿ ನೋಡ, ರೇಟ್ ಐತಿ ಅಂತಾರ ನೋಡ್ರಿ. ಆ ಎಸ್ ತಗೊಂಡ್ರಿ? ಇನ್ನ ತಗೊಂಡಿಲ್ಲ, ಇನ್ನ ನಡತೇನೇನ ನೋಡೋದು, ಇನ್ನ ನಡೋದಂತಾರ ನೋಡ್ರಿ ತಮ್ಮ.
ಇನ್ನ ಐತೆ, ವ್ಯಾಪಾರ ನಡ್ದೈತೆ ನೋಡಿ.
ನಮ್ಮ ವಿಡಿಯೋ ಹೆಂಗ್ ಬರ್ತಾವ ವಿಡಿಯೋ?
ಬೇಷ್ ಬರ್ತಾವ ಅಣ್ಣ. ನಾವು ಯೂಟ್ಯೂಬ್ದಾಗ ನೋಡ್ತೀವಿ ಅಣ್ಣ.
ಹೌದಾ, ನಮ್ ಚಾನಲ್ ಸಬ್ಸ್ಕ್ರೈಬರ್, ಹಂಗಾಗಿ ನಿಮಗೆ ಪರಿಚಯ ಮಾಡಿಕೊಟ್ಟೆ. ನಿಮ್ಮ ಹೆಸರು?
ಕೈಪ್ ಅಣ್ಣ, ಕೈಪ್ ಕೈಪ್.
ಕೈಫ್. ಕೈಫ್ ಅಂತ ನೋಡ್ರಿ. ಊರು ದೊಳಸಂಗಿ.
ಹೊಸಂಗಿ ಅಣ್ಣ ಇಲ್ಲೇ.
ದೊಳಸಂಗಿ ಅಂತ ನೋಡಿ, ಇಲ್ಲೇ ಲೋಕಲ್ದಾರ ನೋಡ್ರಿ. ಇಲ್ಲೊಂದ್ ಐತಿ ನೋಡೋದು ತಿಂಗಳ ಮರಿ. ಇಲ್ಲ ಆಲ್ಮೋಸ್ಟ್ ತಿಂಗಳ ಮರಿನ ಬಾಳ ಬರ್ತಿದಂಗ ಅದಾವ ನಾನ್ ನೋಡ್ದಂಗ. ಏನ ಏನ್ ಹೇಳತ್ತೀರಿ ಅಪರ? ಇಪ್ಪತ್ತಾರು. ಹ್ಮ್ ಎಲ್ಲಾರು ಹಾಕಿದ್ರಿ ಏನ? ಎಲ್ಲಾರು ಹಾಕಿದ್ರಿ? ಎಷ್ಟ್ ತಿಂಗಳ ಐತೆ ಮರಿ? ಐದಾರು ತಿಂಗಳ ನೋಡ್ರಿ, ಐದಾರು ತಿಂಗಳ ಮರಿ ಅಂತ ನೋಡ್ರಿ. ಅಂದ್ರ ನಮ್ ಸೈಡ್ ತಿಂಗಳ ಮರಿ ಆಡಿಸ್ದಲ್ಲ, ಹಂಗಾಗಿ ಕೇಳಿದೆ. ಅಂಡ ಮರಿ ಚೆನ್ನಾಗಿದೆ ನೋಡ್ರಿ ಐಟ್ಲಿ ಅಂತ. ನಡೋದ ಏನ್ ವ್ಯಾಪಾರ? ವ್ಯಾಪಾರ ನಡೋದಿ ಎಷ್ಟು ಮಟ್ಟ ಕೇಳ್ತಾರ? ಇಪ್ಪತ್ತ್ ಮೂರ್ ತನ ನಡೋದಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ? ಇಪ್ಪತ್ತೈದು ಆದ್ರ ನೋಡ ಸರ್, ಫೈನಲ್ ಇಪ್ಪತ್ತೈದು ಸಾವಿರ ಆದ್ರ ಕೊಡ್ತಾರ ನೋಡ್ರಿ ಮರಿ. ಮರಿನ ಚೆನ್ನಾಗೈತೆ ನೋಡ್ರಿ ಸರ್, ತೋಳ ಗಡ್ಡಿಲ್ಲ. ಇಲ್ಲೊಂದ್ ಎರಡು ಅದ ನೋಡ್ರಿ. ಇವ್ರೆ ಮಾಲಕ್ರು. ಎಷ್ಟ್ ತಿಂಗಳದ ಅದಾವ್ರಿ?
ಇವರ ಆರು ತಿಂಗಳು.
ಹೌನ್ರಿ, ಆರ್ ತಿಂಗಳದ. ಆರ್ ತಿಂಗಳದ ಅಂತಾರ ನೋಡ್ರಿ ಮರಿ. ಹಾ, ಏನ್ ಹೇಳ್ತೀರಿ ವ್ಯಾಪಾರ
ಮೂವತ್ತು ಹೇಳ್ತೀರಿ ಜೋಡಿ.
ಜೋಡಿಗೆ? ಅಂದ್ರ ಒಂದೊಂದ್ ಮರಿಗೆ ಹದಿನೈದು ಸಾವಿರ ನೋಡ್ರಿ ಸರ್, ಒಂದೊಂದ್ ಮರಿಗೆ ಹದಿನೈದು ಸಾವಿರ ಹೇಳ್ತಾರ ನೋಡ್ರಿ ಮಾಲಕ್ರು. ಆ ನಡೋದೇನೇನ್ ವ್ಯಾಪಾರ?
ಇವರ
ವ್ಯಾಪಾರ ನಡೋದು
ಇಪ್ಪತ್ತು ಏಳು ಸಾವಿರ.
ಇಪ್ಪತ್ತು ಏಳು ಸಾವಿರ ನೋಡ್ರಿ, ಇಪ್ಪತ್ತೇಳು ಸಾವಿರ ಕೇಳತ್ತಾರ ಅಂತ ನೋಡ್ರಿ. ಅಂದ್ರ ಒಂದೊಂದ್ ಮರಿ ಹದ್ಮೂರ್ ಸಾವಿರ ಚಿಲ್ಲರ ಕೇಳತ್ತಾರ. ಫೈನಲ್ ಏನಾದ್ರ ಕೊಡ್ತೀರಿ ನಾ?
ಇಪ್ಪತ್ತೆಂಟು ಆರು.
ಇಪ್ಪತ್ತೆಂಟು. ಒಂದೊಂದ್ ಮರಿ ಹದ್ನಾಲ್ಕು ಸಾವಿರ ನೋಡ್ರಿ, ಒಂದೊಂದ್ ಮರಿ ಹದ್ನಾಲ್ಕು ಸಾವಿರ ಹತ್ರ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾದ ನೋಡ್ರಿ ಸರ್, ಉಣ್ಣೆ ಕಟಿಂಗ್ ಬಂದವು.
ಇಲ್ಲೊಂದ್ ಐತಿ ನೋಡ, ಇದು ತಿಂಗಳ ಮರಿ ಇರ್ಬೋದು. ಮಲಗ ಎಷ್ಟ್ ತಿಂಗಳೈತೆ?
ಇದಾನ ಒಂಬತ್ತು ತಿಂಗಳು.
ಹಾ, ಒಂಬತ್ತು ಒಂಬತ್ತು ತಿಂಗಳದಂತ ನೋಡ್ರಿ. ಏನ್ ಹೇಳ್ತೀರಿ?
ಇಪ್ಪತ್ನಾಲ್ಕು ಇತ್ತು.
ಇಪ್ಪತ್ನಾಲ್ಕು. ಎಷ್ಟಕ್ಕ ಆಗೈತಿ?
ಹದಿನೆಂಟು.
ಹದಿನೆಂಟುವರಿ ನೋಡೋದ್ರಿ. ಇಪ್ಪತ್ನಾಲ್ಕು ಹೇಳಿದ್ರಂತ ಹದಿನೆಂಟುವರೆಗೆ ವ್ಯಾಪಾರ ಐತಂತ ನೋಡ್ರಿ. ಈಗ ಅಲ್ಲಿ ರೊಕ್ಕ ಎನ್ಸಾಕತ್ತಾರ, ಹದಿನೆಂಟುವರೆಗೆ ವ್ಯಾಪಾರ ಆತ ದೋಸ್ತ. ನೋಡಿ, ಇಲ್ಲೊಂದ್ ಮರಿ ಐತಿ ನೋಡ ಸರ್. ನೋಡ್ತೀವಿ, ಹೈಟ್ ಲೆಂತ್ ಒಳ್ಳೆ ತೂಕ ಇರುವಂತ ಮರಿ ದೋಸ್ತ. ಗಡ್ಡೆಗೆಲ್ಲ ಯಾವ ತರ ಇದೆ ನೋಡೋ ಸರ್. ಚೆಕಿಂಗ್ ಮಾಡತ್ತಾರ, ಕೇಳಂತಡ್ರಿ. ಮಲಕ್ರ ಎಷ್ಟಲ್ಲ ಐತಿ? ಹಾಲಲ್ಲಿ ನೋಡೋ ಸರ್, ಇನ್ನೂ ಹಾಲಲ್ಲಿ ಐತಿ ಅಂತ ನೋಡ್ರಿ ದೋಸ್ತರ. ಗಡ್ಡಿ ನೋಡ್ರಿ, ಎರಡಲ್ಲಿ ಗಡ್ಡಿ ಕಂಡಾಗಕ್ಕು ಇನ್ನು ಹಾಲಲ್ಲಿ ಐತಿ ಅಂತ. ಏನ್ ಹೇಳ್ತೀರ ವ್ಯಾಪಾರ? ಮೂವತ್ತೈದು ಸಾವಿರ ನಡದ ನೀನ್ ವ್ಯಾಪಾರ? ಹೌದೇನ? ಕಣಕಿನಕ್ಕೆ ಹಾಕಿದ್ದೀರ? ಹಾಕಿಲ್ಲ. ಮರಿ ಆಡ್ತಾ ಮರಿ ಆಡ್ತಂತ ನೋಡ್ರಿ. ಕಣಕಿನಕ್ಕೆ ಹಾಕಿಲ್ಲ ಅಂತ. ಬಿಗ್ ಸೈಜ್ ಐತಿ ನೋಡ್ರಿ, ಜೀರೋ ಟಿತ್ ಬಿಗ್ ಸೈಜ್. ವ್ಯಾಪಾರ ಎಷ್ಟದ ನಡದೇನ ಈಗ? ಮೂವತ್ತೊಂದರ ತನ. ಫೈನಲ್ ಏನಾದ್ರು ಕೊಡ್ತೀರಿ? ಮೂವತ್ತೆರಡುವರಿ ನೋಡ ಸರ್, ಮೂವತ್ತೆರಡುವರಿ ಆದ್ರೆ ಕೊಡ್ತಾರಂತ ನೋಡ್ರಿ. ಜೀರೋ ಅಲ್ಲ, ಬಿಗ್ ಸೈಜ್ ಐತಿ. ಮರಿ ತೋಳ ಕಡ್ಡಿ ನೋಡ ಸರ್, ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿ. ಇಲ್ಲೊಂದ್ ಐತಿ ನೋಡ್ರಿ, ಬಿಳ್ಕಲ್ ಐತಿ. ಎಷ್ಟೆಲ್ಲ ಐತ್ರಿ ಅಜ್ಜ? ಅಲ್ಲಲ್ಲಿ ಹ್ಮ್ ಕಣದ ಮರಿ ಕಣಗಿನ ಆಗೈತಿ? ಇನ್ನ ಹಾಕಿಲ್ಲ, ಇನ್ನ ಹಾಕಿಲ್ಲ ಅಂತ ನೋಡಿ. ಏನ್ ಐತ್ರಿ ವ್ಯಾಪಾರ ಅಜ್ಜ? ಅವ್ರದನ್ರಿ ಇದು? ಅವ್ರದ ಅಂತ ನೋಡ್ರಿ ಮಲಕ್ರಿ. ಈಗೇನ್ ನೋಡಿದಿಲ್ಲ ವ್ಯಾಪಾರ. ಅಲ್ಲೇ ವ್ಯಾಪಾರ ಇಡತಿ, ಅವ್ರ ಏನು ಕೇಳೋದ್ ಬೇಡ. ಬರ್ರಿ, ಇಲ್ಲಿ ಒಂದ್ ವ್ಯಾಪಾರ ಆದಂಗ ಬರ್ರಿ. ಅಟ್ಲಿ ಮರಿ ಅಣ್ಣ, ವ್ಯಾಪಾರ ಐತನ? ವ್ಯಾಪಾರ ಐತಿ. ಎಷ್ಟಕ್ಕೆ ಐತನ?
ಇಪ್ಪತ್ತ್ ಮೂರ್ಕ್ ಆಗೈತಿ ನೋಡೋಣ.
ಇಪ್ಪತ್ತ್ ಮೂರ್ ಸಾವಿರ. ಏನ್ ಹೇಳ್ತೀರಿ ವ್ಯಾಪಾರ? ನೀವೇನ್ ಹೇಳಿದ್ರಿ?
ನಾವ್ರೇ ಅವ್ರು ಹೇಳಿದ್ರು.
ನೀ ನೀವ್ ತಗೊಂಡ್ರ? ಇವ್ರು ಕೊಟ್ರ ಅಂತ ನೋಡಿ. ಏನ್ ಹೇಳ್ತೀರಿ ವ್ಯಾಪಾರ ಮಲಕ್ರ?
ಇಪ್ಪತ್ತಾರು ಸಾವಿರ ಐತಿ.
ಇಪ್ಪತ್ತಾರು ಸಾವಿರ. ಇಪ್ಪತ್ತ್ ಮೂರ್ ಸಾವಿರಕ್ಕೆ ವ್ಯಾಪಾರ ಐತಿ. ಆಟೋದ ಮರಿ ಏನ ಕಣ ಏನ ಆಟೋ ಇನ್ನ ಎಲ್ಲಿ ಹಾಕಿಲ್ಲ, ಇನ್ನ ಎಲ್ಲಿ ಹಾಕಿಲ್ಲ ಅಂತಾರ ನೋಡಿ.
ಆಟದ ಮನೆ
ಇಪ್ಪತ್ತ್ ಮೂರ್ ಸಾವಿರಕ್ಕೆ ವ್ಯಾಪಾರ ಐತಿ ನೋಡ್ರಿ. ಕಾಟ್ಲ ಮರಿ ಗಡ್ಡೆ ಚಲೋ ಐತಿ ನೋಡ ಸರ್, ಅಡ್ಡಿ ಇಲ್ಲ.
ನಾಗರ್ ಮುನ್ನೋಳಿ ವಾಚಪ್ಪನಾಗ ಐತಿ.
ಸ್ವಲ್ಪ ತೂಕ ಮಾಡ್ಕೊಂಡ್ರೆ ಒಳ್ಳೆ ಫ್ಯೂಚರ್ ಇರುವಂತ ಮರಿ.
ನಾಗರ್ ಮುನ್ನೋಳಿ ಅವ್ರಿಗೆ ಆಗೈತೆ.
ನಾಗರ ಮನ್ನಾಳಿ ನೋಡ್ರಿ ಮಾಲಕ್. ನಿಮ್ಮ ಹೆಸರು?
ವಾಚಪ್ಪ.
ವಾಸಪ್. ವಾಸಪ್ ಅಂತ ನೋಡ್ರಿ. ನಾಗರ ಮನ್ನಾಳಿ ಮಾಲಕರಿಗೆ ವ್ಯಾಪಾರ ಆಗೈತಿ ನೋಡ್ರಿ ಇಪ್ಪತ್ತ್ ಮೂರ್ ಸಾವಿರಕ್ಕ. ಅಡ್ಡಿ ಇಲ್ಲ, ಮರಿ ಚೆನ್ನಾಗೈತಿ ನೋಡ ಸರ್. ಏನ್ ಅನಿಸ್ತೇನೆ ವ್ಯಾಪಾರ?
ಚಲೋ ಐತಿ ಒಟ್ಟು.
ಪರವಾಗಿಲ್ಲ. ಮರಿಯನ ಮರಿಗಳು ಚೆನ್ನಾಗ್ ಬಂದಿದ ಮಾರ್ಕೆಟಿಗೆ ನೋಡ ಸರ್.
ಚೆನ್ನಾಗಿದೆ.
ಮಾರ್ಕೆಟಿಗೆ ಮರಿಗಳು ಚೆನ್ನಾಗ್ ಬಂದಿದ ಅಂತ ನೋಡ್ರಿ. ಇವನ್ ಚಾಯ್ಸಿಂಗ್ ಮಾಡಿ ತಗೊಂಡ್ರಿ?
ಪ್ಯಾಕಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿದ್ರು.
ಆಟ ಚೆಕಿಂಗ್ ಮಾಡ್ರಿ? ಇಲ್ಲ, ಚೆಕಿಂಗ್ ಮಾಡ್ರಿ ಆಡತ್ತ ನೋಡ ಸರ್.
ಆರು
ಆಟ ಚೆಕಿಂಗ್ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಯಾರು ತಗೊಲಿ, ಹಿಂಗ ಆಟ ಚೆಕಿಂಗ್ ಮಾಡಿ ತಗೊಂಡ್ರೆ ಬಾಳ ಉತ್ತಮ. ಗಡ ಚಲೋ ಐತಿ ನೋಡ್ರಿ ಸರ್.
ಒಂದು ಆರು ತಿಂಗಳ ಮರಿ
ಆರ್ ತಿಂಗಳ ಮರಿ, ಆರ್ ತಿಂಗಳ ಮರಿ ಅಂತಾರ ನೋಡ್ರಿ ಮಾಲಕರು. ಯಾವ್ರ ಮರಿ ಅದನ್ರಿ ಇದಷ್ಟು ಅದಾವು?
ಅದಾವ್ರಿ.
ಯಾವ ಹೆಸರು ಮ್ಯಾಗ ಆಡ್ತೀರಿ?
ಜೈ ರಾಯಣ್ಣ ನಾಗರ್ ಮುನ್ನೋಳಿ ಮಚ್ಚ ಗ್ರೂಪ್.
ಜೈ ರಾಯಣ್ಣ ನಾಗರ ಮನ್ನಾಳಿ ನೋಡ ಸರ್. ಜೈ ರಾಯಣ್ಣ ನಾಗರ ಮನ್ನಾಳಿ ಅಂತ ಆಡ್ತಾವಂತ ನೋಡ್ರಿ ಅವ್ರ ಮರಿ. ಅವ್ರ ಮಾಲಕರಿಗೆ ವ್ಯಾಪಾರ ಆಗೈತಿ ನೋಡ್ರಿ ಜಸ್ಟ್.